ಇಂಥ ನ್ಯಾಯಸಮ್ಮತವಾದಂತ ಒಂದು ಬೇಡಿಕೆಯನ್ನ ಜಾರಿಗೆ ಮಾಡಬೇಕಾದ್ರೆ ಯಾರು ಅಂಜಿ ಹೊರಬೇಕಾಗಿಲ್ಲ, ಯಾರು ಡೊಣ್ಣಪ್ಪನ ಅಪ್ಪಣೆ ಬೇಕಾಗಿಲ್ಲ. ಕಾನೂನುಬದ್ಧವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಅತ್ಯಂತ ಪರಿಣಾಮಕಾರಿಯಾಗಿ ಬಹಳ ಸುದೀರ್ಘವಾಗಿ ವಿಚಾರವನ್ನ ಮಾಡಿ ಜಾರಿಗೆ ಮಾಡಿರ್ತಕ್ಕಂಥದ್ದು, ಶೋಷಿತ ಸಮುದಾಯಕ್ಕೆ ಒಂದು ನ್ಯಾಯವನ್ನು ಒದಗಿಸುವಂಥದ್ದು ಯಾವುದಾದ್ರೂ ಒಂದು ಅವಕಾಶ ಸಿಕ್ಕರೆ ಅದು ಮುಖ್ಯವಾದಂತ ಅಂಶ ಸಿದ್ದರಾಮಯ್ಯನವರಿಗೆ ಸಿಕ್ಕಿದೆ. ಇಂಥ ಅವಕಾಶವನ್ನ ಸಿದ್ದರಾಮಯ್ಯನವರು ಏನಾದರೂ ತಪ್ಪಿಸಂತಂದ್ರೆ ಅವರ ಜೀವನದಲ್ಲಿ ಮರೆಯಲಾರದಂತ ಒಂದು ಕಪ್ಪು ಚುಕ್ಕಿಯನ್ನು ಇಟ್ಟುಕೊಂಡು ಹೋಗುವಂತ ಕಾಲ ಅವರ ಜೀವಮಾನದಲ್ಲಿ ಕಾಣಬೇಕಾಗುತ್ತೆ. ಯಾಕಂತಂದ್ರೆ ಇದು ಬಹಳ ಒಂದು ನವೀನ ಸಂಗತಿ, ಇದು ಒಂದು ಭಿಕ್ಷಾಟನೆ ಅಲ್ಲ, ನಾವು ಬೇಡಿಕೊಳ್ಳುವಂಥದ್ದಲ್ಲ, ನ್ಯಾಯಸಮ್ಮತವಾದಂತ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟ ಮೇಲೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆರು ಈ ದೇಶದ ಸಂಪತ್ತಿನಲ್ಲಿಯೂ, ಈ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿಯೂ, ಸಾಮಾಜಿಕ ವ್ಯವಸ್ಥೆಯಲ್ಲಿಯೂ ಕಟ್ಟ ಕಡೆಯ ವ್ಯಕ್ತಿಗಳು ಅವರಿಗೆ ಸಮಪಾಲು ಇರಬೇಕಂತಕ್ಕಂಥ ಅಂಶವನ್ನು ಸಂವಿಧಾನದಲ್ಲಿ ಅಳವಡಿಸಿದ ಆಧಾರದ ಮೇಲೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದೆ. ಇಂಥ ಆದೇಶವನ್ನ ಯಾವುದೇ ಕಾರಣಕ್ಕೂ ತಪ್ಪಿಸೋಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಯವಂಚನೆಯಿಂದ ಏನಾದರೂ ತಪ್ಪಿಸಂತಂದ್ರೆ ಅದು ದೊಡ್ಡ ಆತ್ಮವಂಚನೆಯ ಕಾರ್ಯ ಆಗುತ್ತಂತ ನಾನು ಇವತ್ತು ಹೇಳ್ಕೊಳ್ತೇನೆ. ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲೇನೆ ಇವತ್ತು ವಿಶೇಷವಾಗಿ ರಾಯಚೂರು ಏಳು ತಾಲೂಕನ್ನ ಬಂದನ್ನು ಕರೆ ಮಾಡಿ ಸಂಪೂರ್ಣವಾಗಿ ಎಲ್ಲಾ ತಾಲೂಕುಗಳಲ್ಲೂ ಈ ರಾಜ್ಯದ ಈ ಜಿಲ್ಲೆಯ ನಾಗರಿಕ ಸಂಪೂರ್ಣವಾಗಿ ನಮ್ಮ ಬೇಡಿಕೆಗೆ ಸ್ಪಂದಿಸಿ ಸ್ವಯಂ ಪ್ರೇರಣೆಯಿಂದ ಇಡೀ ಜಿಲ್ಲೆಯನ್ನು ಬಂದ್ ಮಾಡಿರ್ತಕ್ಕಂಥ ಎಲ್ಲ ನಾಗರಿಕರಿಗೂ ಮತ್ತೊಂದು ಸಲ ನಾನು ಜಿಲ್ಲೆಯ ನಾಗರಿಕರಿಗೆ ಕೃತಜ್ಞತೆ ಹೇಳ್ತೇನೆ. ಇದರ ಸಂದೇಶವನ್ನ ತಕ್ಷಣವಾಗಿ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳಿಗೆ ತಲುಪಿದೆ. ನಾನೇ ಅವರೇ ಸಿಂಧನೂರು ಕಾರ್ಯಕ್ರಮಕ್ಕೆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಬರ್ತಿದ್ದಾರೆ, ನಾಡದನೇ ಮಾನದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಈ ಸಂದೇಶವನ್ನ ಅವರು ಈಗಾಗಲೇ ಮುಟ್ಟಿದೆ. ಅದನ್ನು ಅರ್ಥಕೊಂಡು ಈ ರಾಜ್ಯ ಈ ಒಂದು ಜಿಲ್ಲೆಗೆ ಅವರು ಕಾಲಿಡಬೇಕಾದ್ರೆ ಈ ಸಂದೇಶಕ್ಕೆ ಉತ್ತರ ಕೊಟ್ಟು ಅವರು ಮುಂದೆ ಬರಬೇಕಂತ ಸಂದರ್ಭ ನಿರ್ಮಾಣ ಆಗಿದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಈ ಒಂದು ಶಕ್ತಿಯನ್ನ ಬಹಳ ಅಗ್ರವಾಗಿ ಕಾಣುವಂತದ್ದು ಅವರ ಒಂದು ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಆದ್ರೆ ಇಂಥ ಒಂದು ಗಂಭೀರವಾದಂತಹ ವಿಚಾರವನ್ನ ನಾವು ಇವತ್ತು ವರ್ಗೀಕರಣದ ಬಗ್ಗೆ, ಇನ್ನೊಂದು ವರ್ಗದ ಬಗ್ಗೆ, ಇನ್ನೊಂದು ಜಾತಿಯ ಬಗ್ಗೆ ಮಾತಾಡುವಂತ ಅವಕಾಶ ಇವತ್ತಿಲ್ಲ. ಯಾರು ಏನ್ ಹೇಳಬೇಕು ಮೂವತ್ತು ವರ್ಷದಿಂದ ಹೇಳಿದ್ದಾರೆ, ತಮ್ಮ ತಮ್ಮ ಸಮುದಾಯಕ್ಕೆ ಏನೇನು ಬೇಕೋ ಅದೆಲ್ಲ ರಾಜ್ಯ ಸರ್ಕಾರಕ್ಕೆ ಹೇಳಿದ್ದಾರೆ, ಕೋರ್ಟಿಗೆ ಹೇಳಿದ್ದಾರೆ. ಆ ಕೋರ್ಟಿನ ಪ್ರಶ್ನೆ ಇನ್ನೊಬ್ಬರು ಮಾತು ಕೇಳುವಂತ ಅವಕಾಶ ಇವತ್ತು ನಮ್ಮ ಮುಂದಿಲ್ಲ, ರಾಜ್ಯ ಸರ್ಕಾರದ ಮುಂದಿಲ್ಲ, ಮುಖ್ಯಮಂತ್ರಿ ಮುಂದಿಲ್ಲ. ಒಂದೇ ಇರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಆದೇಶವನ್ನ ಜಾರಿ ಮಾಡುವಂತದ್ದು ಒಂದೇ ಅಂಶ. ಅನೇಕ ನಮ್ಮ ಗೆಳೆಯರು ಮಾತಾಡಿದ್ರು, ಈ ಒಂದು ಹೋರಾಟ ನಾವು ಬೀದಿಯಲ್ಲಿ ಎಷ್ಟು ದಿವಸ ಮಾತಾ ಮಾಡೋಣ ಅಂತ. ನಿಜ, ಅದು ಮೂವತ್ತು ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ, ನಮ್ಮ ಸೋದರರು ಹೋರಾಟ ಮಾಡಿದ್ದಾರೆ, ನಮ್ಮ ಮಕ್ಕಳು ಹೋರಾಟ ಮಾಡ್ತಿದ್ದಾರೆ. ಇದೇನೇ ನಮ್ಮ ಜೀವನ, ಇದೇನೇ ನಮ್ಮ ಬದುಕನ್ನ, ಇದನ್ನ ಬದಲಾಯಿಸಬೇಕಾಗಿದೆ. ಆದ್ರೆ ನಾವು ಚುನಾಯಿತರ ಮಾಡಿ ಇವತ್ತು ವಿಧಾನಸೌಧದಲ್ಲಿ ಕುಂದಿಸಿದೀವಲ್ಲ, ಅವ್ರನ್ನ ನಾವು ಎದೆ ಹಿಡ್ಕೊಂಡು ಕೇಳುವಂತ ಹೋರಾಟವನ್ನ ಮಾಡಬೇಕಾಗತ್ತೆ. ಯಾಕಂತಂದ್ರೆ ನಾವು ಬೀದಿಯಲ್ಲಿ ಹೋರಾಟ ಮಾಡುವಂತ ಎಲ್ಲ ಅಂಶಗಳ ಮುಗಿದೋಗಿದೆ. ನಮ್ಮ ಹೋರಾಟ ವಿಧಾನಸೌಧದಿಂದ ಪಾರ್ಲಿಮೆಂಟ್ಗೆ ಹೋಗಿ, ಪಾರ್ಲಿಮೆಂಟ್ನಿಂದ ಸುಪ್ರೀಂ ಕೋರ್ಟ್ ಹೋಗಿ, ಸುಪ್ರೀಂ ಕೋರ್ಟ್ ಇವತ್ತು ಮುಖ್ಯಮಂತ್ರಿಯ ಒಂದು ಜೋಬಿನಲ್ಲಿ ಆ ಒಂದು ತೀರ್ಪು ಬಂದು ಬಂದು ನಿಂತುಕೊಂಡಿದೆ. ಆ ತೀರ್ಪನ್ನ ಪ್ರಕಟಣೆ ಮಾಡುವಂತದ್ದು ಈ ರಾಜ್ಯದ ಮುಖ್ಯಮಂತ್ರಿಯವರ ಜವಾಬ್ದಾರಿ. ಇದನ್ನ ಮರೆಮಾಚಿಕೊಂಡು ತಪ್ಪಿಸಿಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಇದು ಯಾಕಂದ್ರೆ ನ್ಯಾಯಸಮ್ಮತವಾದಂಥದ್ದು. ಶೋಷಿತ ಸಮುದಾಯಕ್ಕೆ ಯಾವುದಾದ್ರೂ ನ್ಯಾಯ ಕೊಡಬೇಕಾದ್ರೆ ಅಂದ್ರೆ ಇಂಥ ಒಂದು ಅವಕಾಶವನ್ನು ವಂಚನೆ ಮಾಡಿದ್ರಂದ್ರೆ ಆ ಮನುಷ್ಯ ಜೀವನದಲ್ಲೇ ತನ್ನ ಆತ್ಮವಂಚನೆ ಮಾಡಿಕೊಂಡಂಗೆ ಅಂತಕ್ಕಂಥ ಸತ್ಯಾಂಶವನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಅನೇಕ ರಾಜ್ಯದ ಮುಖಂಡರು, ಅನೇಕ ಹಿರಿಯರು ಯೋಚನೆ ಮಾಡ್ತಿದ್ದೀವಿ. ಈ ಹೋರಾಟದ ಸ್ವರೂಪವನ್ನು ಬದಲಾಯಿಸಬೇಕಾಗಿದೆ. ನಮ್ಮ ಹೋರಾಟ ವಿಧಾನಸೌಧದ ಒಳಗೋಗಂತವ್ರನ್ನ ಒಂದು ಪಟ್ಟೆ ಹಿಡಿದು ಈ ಒಂದು ಸಂವಿಧಾನದ ಆತ್ಮಕವಾಗಿರ್ತಕ್ಕಂಥ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡುವುದಕ್ಕೆ ನೀವು ದನಿಗೂಡಿಸ್ಬೇಕಂತ ಪ್ರತಿಯೊಂದು ವಿಧಾನಸಭೆಯ ಏನು ಶಾಸಕರನ್ನ ಆಯ್ಕೆ ಮಾಡಿದ್ವಲ್ಲ, ಅವರಿಗೆ ಧ್ವನಿಯನ್ನು ಎತ್ತುವ ರೂಪದಲ್ಲಿ ಒತ್ತಡ ಮಾಡಿ ನಮ್ಮ ಹೋರಾಟದ ರೂಪರೇಷೆಗಳನ್ನ ಬದಲಾವಣೆ ಮಾಡುವಂತ ಸಂದರ್ಭಗಳು ಇದ್ದಾವೆ. ಹಾಗಾಗಿ ದಯವಿಟ್ಟು ನಮ್ಮ ಹೋರಾಟದ ಕೊನೆಗಳನ್ನ ಮುಟ್ಟೋಗಿದ್ದಾವೆ. ಎಲ್ಲಿವರೆಗೆ ಅಂತಂದ್ರೆ ಗ್ವಾಡಿ ಬರೋವರೆಗೆ ಒಬ್ಬ ಮನುಷ್ಯ ಸರಿದುಕೊಳ್ಳಕ್ಕಾಗತ್ತೆ. ಗ್ವಾಡಿಗೆ ಬಂದ ಮೇಲೆ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಇದು ಉದಾಹರಣೆ ಆಗಿರ್ತಕ್ಕಂಥ ವಿಚಾರ. ಆದ್ರೆ ನಾಳೆ ಮತ್ತು ನಾಡ್ದರ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಬರೋದ್ರಿಂದ ನಮ್ಮ ಬೇಡಿಕೆಗೆ ಉತ್ತರವನ್ನು ನೀಡುವಂತ ಸಂದರ್ಭ ಸಮಯ ಬಂದಿದೆ. ಹಾಗಾಗಿ ಎರಡು ವೇದಿಕೆಗಳಲ್ಲಿ ಮುಖ್ಯಮಂತ್ರಿಗಳ ನಮ್ಮ ಬೇಡಿಕೆಯ ಈ ಒಂದು ಒಳ ಮೀಸಲಾತಿ ಬಗ್ಗೆ ಅವರು ಮಾತನಾಡಬೇಕಂತ ಒತ್ತಾಯಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಒಳ ಮೀಸಲಾತಿ ಭಿಕ್ಷೆ ಅಲ್ಲ, ನಮ್ಮ ಹಕ್ಕು ಎಂದು ತಿಳಿಸಿರ್ತಕ್ಕಂಥ ಹಿರಿಯ ಮುಖಂಡರಾಗಿರ್ತಕ್ಕಂಥ ಎಚ್ ವಿ ಮುರಾರಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕೊನೆಯದಾಗಿ ಜಮದಗ್ನಿ ಕೋಟ ಅವರು ತಮ್ಮ ಸಂಕ್ಷಿಪ್ತ ಭಾಷಣವನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಆತ್ಮೀಯ ದಲಿತ ಬಂಧುಗಳೇ, ಇವತ್ತು ಈ ಒಳ ಮೀಸಲಾತಿ ಕಾರ್ಯಕ್ರಮದ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಈಗಾಗಲೇ ಹಿರಿಯರು ಎಲ್ಲ.